ಮಾನ್ಯ ಶಾಸಕರ ಆಶಯದಂತೆ ಪಟ್ಟಣದಲ್ಲಿ ಹೃದಯ ಭಾಗದಲ್ಲಿ ಇರುವ ನಿರ್ಮಾಣ 100 ಬೈ 20 ಜಾಗ, 200 ಬೈ 120 ಜಾಗದಲ್ಲಿ ಮೆಗಾ ಮಾರ್ಕೆಟ್ ನಿರ್ಮಾಣ ಮಾಡಲು ಒಟ್ಟು 15 ಕೋಟಿ ರೂಪಾಯಿ ಅಂದಾಜು ಮೊತ್ತ ಅದನ್ನು. ಅದರಲ್ಲಿ ಈಗ ಅಂದಾಜು ಮೊತ್ತ ಇದೆ. ಮೂರು ಮಹಡಿಗ, ಮೂರು ಅಂತಸ್ತಿನ ಮಾಡಿ ಅದು ನಿರ್ಮಾಣ ಮಾಡುವುದು ಹಂತದಲ್ಲಿ ಈಗ 4 ಕೋಟಿ 62 ಲಕ್ಷ ರೂಪಾಯಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಅದರೊಳಗೆ ಗಿರಾಣಿ ಆಗಿದೆ. ಅದರಲ್ಲಿ ತಾಂತ್ರಿಕ ಅನುಮೋದನೆ 12/2/2025ರಂದು ಆಗಿದ್ದು, ಆರ್ಥಿಕ ಅನುಮೋದನೆ 19/2/2025ರಂದು ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಲಾಗಿದ್ದು, 4 ಕೋಟಿ 62 ಲಕ್ಷಗಳಲ್ಲಿ SFC ವಿಶೇಷ ಅನುದಾನದಲ್ಲಿ 3 ಕೋಟಿ 20 ಲಕ್ಷ ಅದಗಳಲ್ಲಿ ಲಕ್ಷಗಳಲ್ಲಿ ಮತ್ತು ಪುರಸಭೆ ನಿಧಿಯಿಂದ 1 ಕೋಟಿ 42 ಲಕ್ಷ ಮತ್ತು ಲಕ್ಷಗಳು ಮತ್ತು ಕಾಯ್ದಿರಿಸಿದೆ. ಮತ್ತು ಎರಡನೇ ಹಂತದಲ್ಲಿ SFC ವಿಶೇಷ ಅನುದಾನ 5 ಕೋಟಿಗಳಲ್ಲಿ ಸರ್ಕಾರ ಅನುಮೋದನೆ ನೀಡಿದೆ. ಮತ್ತು 5 ಕೋಟಿ ಸರ್ಕಾರ ಅನುಮೋದನೆ ನೀಡಿದೆ. ಮತ್ತು ಮೂರನೇ ಹಂತಕ್ಕಾಗಿ ಶಾಸಕರು 5 ಕೋಟಿ ಮಾನ್ಯ ಶಾಸಕರು ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಹಾಗೂ ಮುದ್ದೇಬಿಹಾಳ ಪಟ್ಟಣಕ್ಕೆ ಈಗಾಗಲೇ 8 ಕೋಟಿ ಮತ್ತೆ ಬೇರೆ ಸ್ಯಾಂಕ್ಷನ್ ಆಗಿದೆ. ಮತ್ತು ಇದೆಲ್ಲ ಕೂಡ ನಾವೆಲ್ಲ ಸಹಕಾರ ಬೇಕಾಗಿದೆ. ಸಹಕಾರ ಸಲುವಾಗಿ ನಾವೆಲ್ಲ ಮುದ್ದೇಬಿಹಾಳ ಗಣ್ಯ ವ್ಯಕ್ತಿಗಳಿಗೆ ಪ್ರೆಸ್ ಮೀಟ್ ಮೀಡಿಯಾದವರು ಕರೆಸಿ ಅದಕ್ಕೆ ನಾವು ಪ್ರೆಸ್ ಮೀಟ್ ಮಾಡ್ತೀವಿ.
ಮೊನ್ನೆ 8 ಕೋಟಿ, ಈಗ 3 ದಿನದಿಂದ 5 ಕೋಟಿ ರೂಪಾಯಿ ಮೆಗಾ ಮಾರ್ಕೆಟ್ಗೆ ಅಂತ ಬಂದಿದೆ. ಅದಕ್ಕಿಂತ ಮುಂಚೆ 8 ಕೋಟಿ, ಒಟ್ಟು 20 ಕೋಟಿ ನಮ್ಮ ವಿಧಾನಸಭಾ ಮತಕ್ಷೇತ್ರಕ್ಕೆ ಬಂದಿದೆ. ಅದರೊಳಗೆ ನಮಗೆ 8 ಕೋಟಿ, ತಾಳಿಕೋಟಿದವ್ರಿಗೆ 7 ಕೋಟಿ, ನಾಲತೋಟದವ್ರಿಗೆ 5 ಕೋಟಿ ಕೊಟ್ಟಿದ್ದಾರೆ. ಆ 8 ಕೋಟಿ ಒಳಗೆ ನಮ್ಮದು ಇನ್ನೊಂದು ಇದರಂತದ ಇನ್ನೊಂದು ಕಾರ್ಯಕ್ರಮ ಐತಿ. ಆ 8 ಕೋಟಿಯಲ್ಲಿ ಅಲ್ಲೊಂದು 5 ಕೋಟಿ, ಇನ್ನೊಂದು 3 ಕೋಟಿ ಅಲ್ಲಿನೂ ಕಾಂಪ್ಲೆಕ್ಸ್ ಕಟ್ಟಿಸ್ಬೇಕು. ಅಂದ್ರೆ ಇನ್ನೊಂದು ಕೆಲಸ ಇಲ್ಲಿ ನಮ್ದು ತಹಸೀಲ್ದಾರ್ ಆಫೀಸರ್ ಹೃದಯ ಭಾಗದ ಅಲ್ಲೇನು ಎಲ್ಲನೂ ನಾವು ಅದು ತೆರವುಗೊಳಿಸಿದೀವಿ. ಅಲ್ಲಿನೂ ಅದನ್ನ ಒಂದು ಕಾಂಪ್ಲೆಕ್ಸ್ಗಳನ್ನ ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಇದೆ. ಅಲ್ಲೊಂದು 5 ಕೋಟಿ ರೂಪಾಯಿದ ಲೈನ್ ಎಸ್ಟಿಮೇಟ್ ನಡೀತಾ ಇದೆ. ಮತ್ತೆ ನಮ್ದು ಹಿಂದ್ಗಡೆ ನಮ್ದು ಆಫೀಸ್ ಸೈಡಿಗೆ ಐತಲ್ಲ, ಅಲ್ಲಿದು ಆ ಜಾಗವನ್ನು ಸದ್ಯಕ್ಕೆ ನಾವು ಕೆಳಗಡೆದು ಎಲ್ಲ ಆಫೀಸ್ ಮಾಡ್ಕೊಂಡು ಮೇಲ್ಗಡೆ ಮೀಟಿಂಗ್ ಹಾಲ್ ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಇದೆ. ಮತ್ತೆ ಹೊಸದೊಂದು 7.5 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಬಂದಿದೆ. ಅದನ್ನ ಹೊಸ ಬಿಲ್ಡಿಂಗ್ ನಮ್ಮ ಇಲಾಖೆಗೆ ಪೌರಾಡಳಿತ ನಿರ್ದೇಶನಾಲಯದವರು ನಮ್ಮ ಡೈರೆಕ್ಟರ್ ಕೊಟ್ಟಿದ್ದಾರೆ. ಏನು ಪುರಸಭೆದೊಳಗೆ ನಮ್ಮದೇ ಜಾಗ ಇತ್ತಂದ್ರೆ 7.5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ನಗರಸಭೆ ಇದ್ರೆ 10 ಕೋಟಿ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿ ಇದ್ರೆ 5 ಕೋಟಿ ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಮಗೂ ಅದರದ್ದು 7 ಕೋಟಿ ರೂಪಾಯಿ, 7.5 ಕೋಟಿ ರೂಪಾಯಿ ಬಂದಿದೆ. ಇವಾಗ 5 ಕೋಟಿ ರೂಪಾಯಿದಲ್ಲಿ ಫಸ್ಟ್ನೇ ಹಂತದಲ್ಲಿ 4 ಕೋಟಿ 62 ಲಕ್ಷ ರೂಪಾಯಿನೂ ಈಗ ಸ್ಯಾಂಕ್ಷನ್ ಆಗಿದೆ. ಇದು ಭೂಮಿ ಪೂಜೆನ ನಾಳೆ 27ಕ್ಕಿದೆ. ಇನ್ನು ನೆಕ್ಸ್ಟ್ 5 ಕೋಟಿ ರೂಪಾಯಿಯನ್ನ ಆಲ್ರೆಡಿ ಮತ್ತೆ ಬಂದಿದೆ ನಮಗೆ ಅಲೋಕೇಶನ್ ಆಗಿ. ಅದನ್ನ ಎರಡನೇ ಹಂತಕ್ಕೆ ನಾವು ತಗೋತಾ ಇದ್ವಿ. ಒಟ್ಟು 3 ಹಂತದಲ್ಲಿ ಇದೆ ಅದನ್ನ, 3 ಫ್ಲೋರ್ಸು, ಒಟ್ಟ ಟೋಟಲ್ 46 ಮಳಿಗೆಗಳು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇನ್ನು ಉಳಿದ ಬಾಕಿ ಅದನ್ನ ನೆಕ್ಸ್ಟ್ ನಾವು ಅದನ್ನ ಅಲೋಕೇಶನ್ ಆಯ್ತಲ್ಲ, ಒಂದು 15 ಕೋಟಿ ರೂಪಾಯಿದು ಮೆಗಾ ಮಾರ್ಕೆಟ್ದು ಪ್ಲಸ್ ಒಂದು 8 ಕೋಟಿ ರೂಪಾಯಿ ಒಂದು. ಆಮೇಲೆ ಈಗ ಮತ್ತೆ ನಮ್ದು ಹೊಸದು ಇದನ್ನ ಬಿಟ್ಟರೆ ಒಂದು ಹೊಸ ಆಫೀಸ್ ಕಟ್ಟಕ್ಕೆ ಒಂದು 7 ಕೋಟಿ. ಮಾನ್ಯ ಶಾಸಕರ ಇದೊಂದು ಅತಿ ಜರೂರಾಗಿ ಮಾಡೋಕಂತ ಒಂದು ಕನಸನ್ನ ಕಟ್ಕೊಂಡಿದ್ರು.
15 ಕೋಟಿ ರೂಪಾಯಿ ಸಿಕ್ತು.
ಅದೇ ರೀತಿಯಾಗಿ ಅದರ ತಕ್ಕಂತೆ 3 ಹಂತದೊಳಗ ಇದನ್ನ ಕಾರ್ಯಕ್ರಮವನ್ನ ಏರ್ಪಾಡ ಮಾಡಿದ್ದೀವಿ. ಮೊದಲನೇ ಹಂತದಲ್ಲಿ 4 ಕೋಟಿ 62 ಲಕ್ಷ, ಎರಡನೇ ಹಂತದಲ್ಲಿ 5 ಕೋಟಿ, ಇನ್ನು ಉಳಿದದ್ದನ್ನ ಮೂರನೇ ಹಂತದಾಗ ಮಾಡ್ಬೇಕಂತೇಳಿ ಈಗ ಆಲ್ರೆಡಿ ತಾಂತ್ರಿಕವಾಗಿ ಅನುಮೋದನೆ ಸಿಕ್ಕಿದೆ. ಎರಡನೇ ಹಂತದ್ದು ಸದ್ಯಕ್ಕೆ ನಾವು ಅದನ್ನು ಈಗ ಆಲ್ರೆಡಿ ರೆಡಿ ಮಾಡ್ತಾ ಇದೀವಿ. ಮೊದಲನೇ ಹಂತದ ಎಲ್ಲ ತಾಂತ್ರಿಕ ಮತ್ತು ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿ ಎಲ್ಲವನ್ನು ಯಾರು ಅದನ್ನ ಎಲ್ಲರೂ ಬಂದ್ಬಿಟ್ಟಿದೆ. ಅದಕ್ಕಾಗಿ ಅದೆಲ್ಲ ಆಗಿಂದನೇ ಈ ಕಾರ್ಯಕ್ರಮವನ್ನು ನಿರೂಪಿಸಬೇಕು ಅಂತೇಳಿ ಮೊನ್ನೆ ಲಾಸ್ಟ್ ಟೈಮ್ ಒಂದು CM ಕಾರ್ಯಕ್ರಮದಾಗ ನಾವು ಅದನ್ನ ಹಾಕೊಳ್ಳೋಣ ಅಂದ್ರು. ತಾಂತ್ರಿಕ ಮತ್ತು ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿ ಅಧಿಕೃತವಾಗಿ ಅದು ಆಗಿಂದನೇ ಮಾಡೋಣ ಅಂತ ಹೇಳಿದ್ಮೇಲೆ ಆಡಳಿತ ವರ್ಗ ಮತ್ತು ಪುರಸಭೆ ಆವತ್ತಿನ ವಿಷಯನ್ನ ಇವತ್ತಿನವರೆಗೂ ಅದನ್ನೆಲ್ಲ ಏನು ನಿಮ್ದು ಪ್ರೊಸೆಸ್ ಪ್ರಕಾರ ಐತಿ ಅದರ ಪ್ರಕಾರ ಮಾಡತ್ತೇಳಿ ಮಾನ್ಯ ಶಾಸಕರ ನಿರ್ದೇಶನದಂತೆ ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.